ಲಾಸ್ಟ್ ಮಂತು ತುಂಬಾ ಚೆನ್ನಾಗಿತ್ತು, ಬಟ್ ಹಿಂದೆ ಹೋಗ್ಬಿಡ್ತು. ಕೆಟ್ಟದ್ದು ಕೂಡ ನಡೆದಿತ್ತು, ಅದು ಕೂಡ ಹಿಂದೆ ಹೋಯಿತು. ಸೊ ಸ್ಟಾರ್ಟ್ ನಾವು ಇಲ್ಲಿಂದ ನೀವು ಮೊದಲನೇ ಏಳು ದಿನ ಕೂತ್ಕೊಂಡು ಪೂರ್ತಿ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಈ ಏಳು ದಿನಗಳು ನೀವು ಸ್ಟಾರ್ಟಿಂಗ್ ಆಫ್ this month ಸ್ವಲ್ಪ ಸ್ಟೆಬಿಲಿಟಿಯಿಂದ ನಡಿಬೇಕಾಗುತ್ತೆ. ಇದಾದ ನಂತರ ನಿಮಗೆ ನಿಧಾನವಾಗಿ ಕ್ಲಿಯಾರಿಟಿ ಬರುತ್ತೆ, ನಾನು ಏನು ಮಾಡಬೇಕು, ಏನು ಮಾಡಬಾರ್ದು. ಇಲ್ಲಿನೇ ಹೊಸ ಆಪರ್ಚುನಿಟಿ ಸಿಗುತ್ತೆ, ಇಲ್ಲಿಂದನೇ ಗಿಫ್ಟ್ ಕೂಡ ಸಿಗುತ್ತೆ. ನೋಡ್ರಿ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಗಿಫ್ಟು ಅವರಿಂದ ಸಿಗಬಹುದು. ನಿಮಗೆ ಗೊತ್ತಾಯ್ತಾ ಏಯ್ಟ್ ಏಯ್ಟ್ ಪೋರ್ಟಲ್ ಬರ್ತಾ ಇದೆ, ವೈ it is important? ಯಾಕೆ ತ್ರೀ ತ್ರೀ ಪೋರ್ಟಲ್ಲು, ಫೋರ್ ಫೋರ್ ಪೋರ್ಟಲ್ಗಳು ಇಂಪಾರ್ಟೆಂಟ್ ಆಗಿರಲ್ಲ? ಯಾಕೆ ಏಯ್ಟ್ ಏಯ್ಟ್ ಪೋರ್ಟಲ್ ಇಷ್ಟೊಂದು ಇಂಪಾರ್ಟೆಂಟ್ ಆಗಿರುತ್ತೆ? ಏಯ್ಟ್ ಏಯ್ಟ್ ಪೋರ್ಟಲಲ್ಲಿ ಏನಿದೆ? ಈ ಆಗಸ್ಟ್ ತಿಂಗಳು ಲಿಯೋಯಿಂದ ಗವರ್ನ್ ಆಗ್ತಾ ಇರುತ್ತೆ. ಈ ಟೈಮ್ನಲ್ಲಿ ಸೂರ್ಯನಿಗೆ ತುಂಬ ಶಕ್ತಿ ಜಾಸ್ತಿ ಇರುತ್ತೆ. ಈ ಲಯನ್ ಗೇಟ್ ಪೋರ್ಟಲ್ ಏನಿದೆ ಫಸ್ಟ್ ಆಗಸ್ಟ್ನಲ್ಲಿ ಆ್ಯಕ್ಟಿವ್ ಆಗಿ ಏಯ್ಟ್ ಏಯ್ಟ್ನಲ್ಲಿ ತನ್ನ ಗರಿಷ್ಠ ಮಟ್ಟವನ್ನು ತಲುಪುತ್ತೆ. ಹಾಗೂ ಪಿತೃಗಳ ಆಶೀರ್ವಾದ, ಪಿತೃಗಳ ಆಶೀರ್ವಾದ ತಿಂಗಳು ಇದು, ಆಶೀರ್ವಾದನ ಪಡ್ಕೊಳ್ರಿ. ಈ ಲಯನ್ ಪೋರ್ಟಲಲ್ಲಿ ಸ್ಟಾರ್ ಸೀರಿಯಸ್ಸು, ಓರಿಯನ್ ಬೆಲ್ಟು, ಭೂಮಿ, ಸೂರ್ಯ ಇವೆಲ್ಲವೂ ಅಲೈನ್ಮೆಂಟಿಗೆ ಬಂದಿರುತ್ತೆ. ಇದರಿಂದ ಪರಮಾತ್ಮನ ಶಕ್ತಿ ಜಾಸ್ತಿ ಸಿಗುತ್ತೆ, ಪಿತೃಗಳ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಈ ಪೋರ್ಟಲ್ನಲ್ಲಿ ಒಂದು ಸಣ್ಣ ಎಕ್ಸರ್ಸೈಸ್ ಮಾಡಿದ್ರೆ ಸಾಕು ನೀವು. ಅಂದರೆ ಇದರ ಅರ್ಥ, ಈ ಭೂಮಿ ನಾವೇನು ವಾಸವಾಗಿದ್ದೀವೋ ಥರ್ಡ್ ಡೈಮೆನ್ಷನಲ್ಲಿದೆ, ಅದ್ರ ಮೇಲೆ ಹೈಯರ್ ಡೈಮೆನ್ಷನ್ನು ಸೂರ್ಯ, ಸೂರ್ಯನ ಮೇಲೆ ಹೈಯರಲ್ಲಿ ಹೈಯರ್ ಡೈಮೆನ್ಷನ್ನು ಯೂನಿವರ್ಸ್ನ ಸ್ಟಾರ್ ಸೀರೀಸ್ ಇದೆ. ಈ ಹೈಯರ್ ಡೈಮೆನ್ಷನಲ್ಲಿ ಸೂರ್ಯನ ಶಕ್ತಿ ತುಂಬ ಪವರ್ಫುಲ್ ಆಗಿರುತ್ತೆ. ಇದರಿಂದ ನೀವು ಸ್ಪಿರಿಚುವಲ್ ಗ್ರೋತ್ ಮಾಡ್ಕೋಬೋದು, ನೀವು ನಿಮ್ಮ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೋದು, ನಿಮಗೆ ಏನು ಬೇಕೋ ಅದನ್ನು ಪಡ್ಕೋಬೋದು. ಗ್ರೀಕ್ನಲ್ಲಿ ಪುರಾತನ ಶಾಸ್ತ್ರದ ಸ್ಥಳದ ಪ್ರವೇಶ ದ್ವಾರದಲ್ಲಿ ಎರಡು ಸಿಂಹಗಳಿರುತ್ತೆ. ಇದರ ಅರ್ಥ ನೀವು ಸಿಂಹದ ಒಳಗೆ ಎಂಟರ್ ಆಗ್ತಾ ಇದ್ದೀರಾ. ಇದರಿಂದ ನೋಟಿಸ್ ಆಗುತ್ತೆ ನೀವೆಷ್ಟು ಪವರ್ಫುಲ್ಲು, ನೀವು ಸಿಂಹದ ಒಳಗೆ ಹೋಗ್ತಾ ಇದ್ದೀರಾ, ಸಿಂಹಗಳಿಂದ ರಕ್ಷಿಸಲ್ಪಟ್ಟ ಸ್ಥಳಕ್ಕೆ ಹೋಗ್ತಾ ಇದ್ದೀರಾ. ಇದರಿಂದನೇ ಇದನ್ನು ಲಯನ್ ಗೇಟ್ ಅಂತ ಕರೀತಾರೆ. ಈ ಪೋರ್ಟಲ್ಲು ನಿಮ್ಮನ್ನು ಆ ಡೈಮೆನ್ಷನ್ ಹತ್ರ ಕರ್ಕೊಂಡು ಹೋಗೋಕ್ಕೆ ಅಲೋ ಮಾಡ್ತಾ ಇದೆ. ಅಲ್ಲಿ ಸ್ಟ್ರೆಂತ್ ಇದೆ, ಪವರ್ ಇದೆ, ಕರೇಜ್ ಇದೆ. ನೀವುಗಳಿದೆಲ್ಲ ಪಡ್ಕೋಬೋದು ಏಯ್ಟ್ ಏಯ್ಟ್ ಪೋರ್ಟಲ್ನಲ್ಲಿ. ಇದರಿಂದನೇ ಇದನ್ನು ಇಷ್ಟು ಪವರ್ಫುಲ್ ಅಂತ ಹೇಳ್ತಾರೆ. ನ್ಯೂಮರಾಲಜಿಲಿ ಏಯ್ಟ್ ನಂಬರ್ ಏನನ್ನು ಡಿಫೈನ್ ಮಾಡುತ್ತೆ? Infinity, abundance growth, power growth. ಪ್ರತಿಯೊಬ್ಬ ಮನುಷ್ಯರು ಕೂಡ ಬಯಸ್ತಾರೆ ಗ್ರೋತ್ ಆಗಬೇಕಂತ. ಫಿಸಿಕಲ್ ಗ್ರೋತ್ ಆಗಲಿ, ಮೆಟೀರಿಯಲಿಸ್ಟಿಕ್ ಗ್ರೋತ್ ಆಗಲಿ, ಇಲ್ಲ ಸ್ಪಿರಿಚುವಲ್ ಗ್ರೋತ್ ಕೂಡ. ಯಾಕಂದರೆ ಬದುಕೋಕ್ಕೋಸ್ಕರ ಅಲ್ಲ, ಒಳ್ಳೆಯ ಜೀವನ ನಡ್ಸೋಕ್ಕೋಸ್ಕರ ಈ ಮೂರು ವಿಷಯ ತುಂಬಾ ಇಂಪಾರ್ಟೆಂಟು. ಏಯ್ಟ್ ಏಯ್ಟ್ ಪೋರ್ಟಲ್ನಲ್ಲಿ ಸ್ವಲ್ಪ ವಿಷಯಗಳ ಬಗ್ಗೆ ಗಮನ ಇಟ್ಕೊಂಡ್ರೆ ಸಾಕು. ಬೆಳಗ್ಗೆ ಮುಂಚೆ ಏಳಬೇಕು, ಸೂರ್ಯೋದಯನ ನೋಡಬೇಕು, ಸನ್ ಬಾತ್ ಮಾಡಿರಿ, ಸೂರ್ಯನ ಬೆಳಕಿನ ಕಿರಣಗಳು ನಿಮ್ಮ ಮೈ ಮೇಲೆ ಬೀಳಬೇಕು, ಸೂರ್ಯ ನಮಸ್ಕಾರ ಮಾಡಿರಿ. ಇದೆಲ್ಲ ಆಗಲ್ಲ ಅಂದರೆ ಸೂರ್ಯಂಗೆ ಒಂದು ಗ್ರ್ಯಾಟಿಟ್ಯೂಡ್ ಬರೀರಿ. ಯಾಕೆ ಹೇಳ್ರಿ? ಪ್ರತಿದಿನ ಹೊಸ ಸೂರ್ಯ ಹೊಸ ಕನಸುಗಳನ್ನ ತರ್ತಾನೆ, ಹೊಸ ದಿನವನ್ನು, ಹೊಸ ಅವಕಾಶಗಳನ್ನ ತರ್ತಾನೆ. ಹೊಸತನವನ್ನು ತಂದುಕೊಡೋ ಸೂರ್ಯಂಗೆ ಗ್ರ್ಯಾಟಿಟ್ಯೂಡ್ ಬರೀರಿ, ರಿಲ್ಯಾಕ್ಸ್ ಆಗ್ರಿ.
ಸುಮ್ಮನೆ ಸೂರ್ಯನ ಬೆಳಕಲ್ಲಿ ಕೂತಿರೋ ಇಮ್ಯಾಜಿನ್ ಆದರೂ ಮಾಡ್ಕೊಳ್ರಿ. ಏನೂ ಆಗಿಲ್ವಾ ಬಿಟ್ಬಿಡ್ರಿ. Just focus on your breath. ಒಳಗೆ ಹೋಗ್ತಿರೋ ಉಸಿರು, ಆ ಪ್ರಾಣಶಕ್ತಿನ ಗಮನಿಸ್ರಿ. ಹೊರಗೆ ಬರ್ತಾ ಇರೋ ಉಸಿರನ್ನ ಗಮನಿಸ್ರಿ. ಇದನ್ನು ಬರೀ ಜಸ್ಟ್ ಫೈವ್ ಮಿನಿಟ್ಸ್ ಮಾಡಿರಿ. ಇದನ್ನು ಮಾಡಿದ್ರೆ ನಿಮ್ಮ ಶರೀರದ ಆ ಪ್ರಭಾವಳಿಯಿಂದ ಆ ಟಾಕ್ಸಿಕ್ನೆಲ್ಲ ಹೊರಗಾಕ್ತೀರ. ನೆಗೆಟಿವ್ ಎಮೋಷನ್ಸು ನಿಮಗೆ ಗೊತ್ತಿಲ್ಲದಲ್ಲೇ ಕ್ಲೀನಿಂಗ್ ಆಗ್ತಾ ಇರುತ್ತೆ. ಈ ಪೋರ್ಟಲ್ನಲ್ಲಿ ನಿಮ್ಮ ಸ್ಟಕ್ ಎಮೋಷನ್ಸ್ ಎಲ್ಲ ಏನಿದೆ ಅದೆಲ್ಲ ಕ್ಲೀನ್ ಮಾಡ್ಕೋಬೋದು. ಇದರಿಂದ ಆಟೋಮ್ಯಾಟಿಕಲಿ ಮ್ಯಾನಿಫೆಸ್ಟು ಆಗೇ ಆಗುತ್ತೆ. ಸ್ಟಕ್ ಎಮೋಷನನ್ನು ರಿಲೀಸ್ ಆದಮೇಲೆ ನಿಮ್ಮ ಗಮನ ಹೌ ಹೇಗೆ ಅನ್ನೋದ್ರ ಮೇಲೆ ಇರೋದೇ ಇಲ್ಲ. ಅದು ನಿಮ್ಮದೇ ಅಂತ ನಂಬ್ತೀರಾ, ಜೀವಿಸ್ತೀರಾ, ಭಾಳ ಈಸಿಯಾಗಿ ನಿಮ್ಮ ಹತ್ರ ಫ್ಲೋ ಆಗುತ್ತೆ. ನಿಮ್ಮ ಡಿಸೈರು ಬಹಳ ಸುಲಭವಾಗಿ ನಿಮ್ಮ ಹತ್ರ ಬರುತ್ತೆ. Eight eight lion gate portal ಮ್ಯಾನಿಫೆಸ್ಟೇಷನ್ನಲ್ಲಿರೋದು ಒಂದೇ ಒಂದು ಕಂಡೀಷನ್ನು. ಏನದು? ನನಗಿದು ಸಿಗುತ್ತಾ, ನಾನು ಡಿಸರ್ವ್ ಆಗಿದ್ದೀನ? ಭಯ, ಅನುಮಾನ ಇದೆಲ್ಲ ರಿಲೀಸ್ ಮಾಡಬೇಕು. ಈ ಎಮೋಷನ್ಸಲ್ಲಿ ಒಂದೇ ಒಂದು ನೀವು ಉಳಿಸ್ಕೊಂಡ್ರು ಮ್ಯಾನಿಫೆಸ್ಟ್ ಆಗಲ್ಲ. ನಿಮ್ಮ ಡಿಸೈರು, ನಿಮ್ಮ ಗೋಲು, ನಿಮ್ಮ ಬಯಕೆ ಏನೇನಿದೆಯೋ ಅದನ್ನೆಲ್ಲ ಪಡ್ಕೋಬೇಕಂದ್ರೆ ನೀವು ಲೈಟ್ ಆಗಿರಬೇಕು, ನೀವು ಒಳ್ಳೆಯವರಾಗಿರಬೇಕು. ಒಳ್ಳೆಯವರು ಇದ್ದೀರಾ ಆಲ್ರೆಡಿ, ಆ ಎಮೋಷನ್ಸನ್ನೆಲ್ಲ ರಿಲೀಸ್ ಮಾಡಬೇಕು. ನೀವೆಷ್ಟು ಒಳ್ಳೆಯವರಾಗಿರ್ಬೇಕಂದ್ರೆ ನೀವೇನು ಬಯಸ್ತೀರೋ ಸುಖ, ಶಾಂತಿ, ನೆಮ್ಮದಿ ಅದೆಲ್ಲ ಇನ್ನೊಬ್ರಿಗೂ ಸಿಗಲಿ ಅನ್ನೋಷ್ಟು ಒಳ್ಳೆಯವರಾಗಿರಬೇಕು. ಟೋಟಲಿ ನಿಮ್ಮ ವೈಬ್ರೇಷನ್ ಫುಲ್ಲಿ ಹೈ ಇರಬೇಕು. ಈ ಏಳು ದಿನ ನಿಮಗೆ ಯಾವ್ದು ಅನುಕೂಲನೋ ಆ ಎಕ್ಸಸೈಸ್ ಮಾಡಿರಿ. ಸೂರ್ಯ ನಮಸ್ಕಾರ ಆಗಿರ್ಬೋದು, ಇಲ್ಲ ಬ್ರೀತಿಂಗ್ ಎಕ್ಸಸೈಸ್ ಆಗಿರ್ಬೋದು. ಐದು ನಿಮಿಷ ಐದು ನಿಮಿಷ ಐದು ನಿಮಿಷ ಮಾಡಿ ನೀವು ಸ್ಟಕ್ ಆಗಿರೋ ಎಮೋಷನ್ಸನ್ನೆಲ್ಲ ರಿಲೀಸ್ ಮಾಡಿರ್ತೀರ, ನೀವು ಹಗುರವಾಗಿರ್ತೀರ. ಈ ಎಂಟನೇ ತಾರೀಕು ಎಂಟನೇ ತಿಂಗಳು ತುಂಬ ಪಾಸಿಟಿವ್ ಪವರ್ಫುಲ್ ದಿನ. ಇವತ್ತಿನ ದಿನ ನೀವೇನೇ ಸಂಕಲ್ಪ ಮಾಡಿಕೊಂಡ್ರೂ ಪೂರ್ತಿಯಾಗೋದು ನಿಶ್ಚಿತ. ಅದರಲ್ಲೂ ನೀವು ಏಳು ದಿನ ತಯಾರಿ ಮಾಡ್ಕೊಂಡಿದ್ದೀರಾ, ಇನ್ನೂ ನಿಮ್ಮ ಡಿಸೈರು ನಿಮ್ಮ ಕೈಯಲ್ಲೇ. ಈಗ ಒಂದು ಸಣ್ಣ ರಿಚುವಲ್ ಮಾಡಬೇಕಾಗುತ್ತೆ. ಒಂದು ಸ್ಕ್ವಯರ್ ಪೇಪರ್ ತೊಗೊಳ್ರಿ, ಕಲರ್ ಯಾವುದಿದ್ರೂ ಪರವಾಗಿಲ್ಲ, ವೈಟ್ ಇದ್ರೂ ಪರವಾಗಿಲ್ಲ. ನಿಮಗೆ ಬೇಕಾಗಿರೋ ತುಂಬ ಚೆನ್ನಾಗಿ ಯೋಚನೆ ಮಾಡಿರಿ. ನಿಮಗೆ ಸಂಪೂರ್ಣವಾಗಿ ಬೇಕೇ ಬೇಕಾಗಿರೋ ಒಂದು ಡಿಸೈರ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಚೆನ್ನಾಗಿ ಯೋಚನೆ ಮಾಡಿರಿ. ಈ ಏಳು ದಿನದಲ್ಲಿ ನೀವು ಅದೇ ಮಾಡಬೇಕಾಗಿರೋದು. ನಿಮಗೆ ಸಂಪೂರ್ಣವಾಗಿ ಬೇಕೇ ಬೇಕು ಅನ್ನೋಂಥ ಡಿಸೈರ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಅದನ್ನು ಒಂದು ಅಫರ್ಮೇಷನಲ್ಲಿ ಕನ್ವರ್ಟ್ ಮಾಡ್ಕೊಳ್ರಿ. ಇಲ್ಲಾಂದರೆ ಆ ಡಿಸೈರ್ನೇ ಬರಿಬೋದು ನೀವು. ಆದಷ್ಟು ಈ ವರ್ಷದಲ್ಲೇ ಬೇಕಾಗಿರೋದು, ತಿಂಗಳಲ್ಲೇ ಬೇಕಾಗಿರೋದು, ವಾರಗಳಲ್ಲಿ ಬೇಕಾಗಿರೋದನ್ನೇ ಬರ್ಕೊಳ್ರಿ. ಯಾಕೆಂದರೆ eight eight lion gate portal ತುಂಬ ಪವರ್ಫುಲ್ಲು, ಬೇಗ ರಿಸಲ್ಟ್ ಸಿಗುತ್ತೆ. ಆದರೆ ನಿಮಗೆ ಅದ್ರ ಮೇಲೆ ನಂಬಿಕೆ ಇರಬೇಕು. ಈಗ ಅದನ್ನು ಬರಿತೀರಾ, ಸ್ಕ್ವಯರ್ ಪೇಪರ್ ಮೇಲೆ ನಿಮ್ಮ ವಿಶ್ ಏನಿದೆ, ನಿಮ್ಮ ಅಫರ್ಮೇಷನ್ ಏನಿದೆ ಅದನ್ನು ಬರಿತೀರಾ. ಅದ್ರ ಕೆಳಗಡೆ ಇನ್ಫಿನಿಟಿ ಸಿಂಬಲ್ನ ಬರಿಬೇಕು. ಇದನ್ನು ಜಸ್ಟ್ ಒಂದು ಸಲ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಪರ್ಸಲ್ಲಾದರೂ ಸರಿ, ಜೇಬಲ್ಲಾದರೂ ಸರಿ, ಸ್ಟಡಿ ಡೆಸ್ಕು ಅಲ್ಲಾದರೂ ಇಟ್ಕೊಳ್ರಿ. ಒಟ್ಟಿನಲ್ಲಿ ಪ್ರತಿ ಬೆಳಗ್ಗೆ ಇದನ್ನು ತೆಗೆದು ನೋಡಬೇಕು. ನಿಮ್ಮ ಡಿಸೈರು ಇಲ್ಲ ಅಫರ್ಮೇಷನ್ ಏನಿದೆ ಓದ್ರಿ, ಇನ್ಫಿನಿಟಿ ಸಿಂಬಲ್ನ ನೋಡ್ರಿ. ಇದ್ರ ಜೊತೆ ಆದಿತ್ಯ ಹೃದಯ ಸ್ತೋತ್ರ ಕೇಳ್ರಿ. ನಿಮಗೇನಾದರೂ ಹೇಳಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ಹೇಳ್ರಿ. ಇಲ್ಲ ಓದಿದ್ರೂ ಆಗುತ್ತೆ, ಕೇಳಿದ್ರೂ ಆಗುತ್ತೆ, ನಿಮ್ಮ ಅನುಕೂಲ.
ಏನೂ ಆಗಿಲ್ವಾ, ಜಸ್ಟ್ ಸೂರ್ಯಂಗೆ ಒಂದು thanks ಹೇಳಿದ್ರು ಸಾಕು. ಈಗ ನಿಮ್ಗಳಿಗೆ ಕ್ವಶನ್ ಬರುತ್ತೆ, ಸ್ಕ್ವಯರು ಎಷ್ಟಿರಬೇಕು ಡೈಮೆನ್ಷನ್ನು ಅಂತ. ಸ್ಕ್ವಯರ್ ಪೇಪರ್ ಅಂತ ಎರಡು ಸಲ ಫೋಲ್ಡ್ ಮಾಡಿದ್ರೆ ಸಾಕು, ನಾಲ್ಕು ಸಲ ಫೋಲ್ಡ್ ಮಾಡಬಾರ್ದು. ನಾಲ್ಕು ಸಲ ಫೋಲ್ಡ್ ಮಾಡೋಷ್ಟು ದೊಡ್ಡದು ತೊಗೋಬೇಡ್ರಿ square paper. Small square paper ಇದ್ದರೆ ಸಾಕು, ಸಿಂಗಲ್ ಫೋಲ್ಡ್ ಮಾತ್ರ ಆಗಬೇಕು. ಇದರಲ್ಲಿ ಪೆನ್ನು ಬ್ಲ್ಯಾಕ್ ಕಲರ್ ಬಿಟ್ಟು ನೀವು ಯಾವುದಾದ್ರೂ ಪೆನ್ನನ್ನು ಬಳಸ್ಕೋಬೋದು. ಆದರೆ ಇದನ್ನು ನೂರು ದಿನ ಮಾಡಬೇಕಾಗುತ್ತೆ. ನೂರು ದಿನ ಏನು ಮಾಡ್ಬೇಕು ನೀವು? ಅದನ್ನು ತೆಗಿಬೇಕು, ಓದಬೇಕು, ಇಟ್ಕೋಬೇಕು, ಸೂರ್ಯಂಗೆ thanks ಹೇಳಬೇಕು. ಈ ರಿಚುವಲ್ ಇರೋದು ನೂರು ದಿನಕ್ಕೆ. ಅಷ್ಟರೊಳಗೇ ನಿಮ್ಮದು ವಿಶ್ ಫುಲ್ಫಿಲ್ ಆಗ್ಬೋದು. ಯಾವತ್ತು ನಿಮ್ಮ ವಿಶ್ ಫುಲ್ಫಿಲ್ ಆಗುತ್ತೋ ಅವತ್ತಿನ ದಿನ ಈ ಪೇಪರ್ನ ಮಣ್ಣಲ್ಲಿ ಹಾಕಿ ಮುಚ್ಚಿಬಿಡ್ರಿ, ಇಲ್ಲ ನೀರಲ್ಲಾದರೂ ಹಾಕ್ಬಿಡ್ರಿ, ಇಲ್ಲ ಬೆಂಕಿಲಾದರೂ ಸುಟ್ಬಿಡ್ರಿ. ಒಟ್ಟು ನ್ಯಾಚುರಲ್ ಫಾರ್ಮಲ್ಲಿ ಯಾವ ರೀತಿ ಅನುಕೂಲನೋ ಆ ರೀತಿ ಮಾಡಿರಿ. ಕೆಲವು ಜನ ತುಂಬ ಡೌಟ್ ಪಡ್ತಾರೆ, ಎದುರ್ಕೊಳ್ತಾರೆ, ನಮ್ಮ ಡಿಸೈರ್ ಪೇಪರ್ನ ಹೆಂಗೆ ಸುಡೋದು ಅಂತ. ಆದರೆ ಇದೇ ತುಂಬ ಪ್ಯೂರೆಸ್ಟ್ ಫಾರ್ಮ್ ಆಗಿರುತ್ತೆ. ಸನಾತನ ಧರ್ಮದ ಮಾತಲ್ಲಿ ಹೇಳಬೇಕಂದ್ರೆ ಅಗ್ನಿಲಿ ಸುಡೋದೇ ತುಂಬ ಪ್ಯೂರೆಸ್ಟ್ ಫಾರ್ಮ್ ಅಂತಾರೆ. ಒಟ್ಟಿನಲ್ಲಿ ನೈಸರ್ಗಿಕವಾಗಿ ಆ ಪೇಪರ್ನ ಡೆಸ್ಟ್ರಾಯ್ ಮಾಡ್ಬೋದು. ಚೂರು ಚೂರು ಮಾತ್ರ ಮಾಡಬೇಡ್ರಿ. ಮಣ್ಣು, ನೀರು ಇಲ್ಲ ಬೆಂಕಿಲಿ ಡೆಸ್ಟ್ರಾಯ್ ಮಾಡಿ. ಈ ಲಯನ್ ಗೇಟ್ ಪೋರ್ಟಲಲ್ಲಿ ನಿಮ್ಮ ಎಲ್ಲ ಎಮೋಷನ್ಸನ್ನು ರಿಲೀಸ್ ಮಾಡಿರ್ತೀರ, ನೀವು ರಿಲ್ಯಾಕ್ಸ್ ಆಗಿರ್ತೀರ, ನೀವು ಕ್ಲಾರಿಟಿ ಇರೋ ಡಿಸೈರ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ. ನಿಮ್ಮ ಡಿಸೈರು ಸಾವಿರ ಪರ್ಸೆಂಟು ನಿಜ ಆಗೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ. ಖಂಡಿತವಾಗ್ಲೂ ಇದರಲ್ಲಿ ರಿಸಲ್ಟು ಸಿಕ್ಕೇ ಸಿಗುತ್ತೆ. ಒಂದೇ ಒಂದು ವಿಷಯ ಜೀವನ ಪೂರ್ತಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ನಿಮ್ಮ ಡಿಸೈರ್ ಏನಿರುತ್ತೋ, ನಿಮ್ಮ ಗೋಲ್ ಏನಿರುತ್ತೋ, ನಿಮಗೆ ಬೇಕಾಗಿರೋದು ಏನಿರುತ್ತೋ ಎಲ್ಲದಕ್ಕೂ ಅಡೆತಡೆ ಅಂತಂದರೆ ನೀವು ಒಬ್ಬರೇ ಆಗ್ತೀರಾ. ಅದು ನಿಮಗೆ ಸಕ್ಸಸ್ ಆದರೂ ನೀವೇ, ಅದು ಫೇಲ್ಯೂರ್ ಆದರೂ ನೀವೇ. ಖುದ್ದಾಗಿ ನೀವು ರೆಸ್ಪಾನ್ಸಿಬಿಲಿಟಿ ತಗೊಳ್ರಿ, ಖಂಡಿತವಾಗ್ಲೂ ಇದನ್ನು ಮಾಡಿರಿ. ನಾನು ಹೇಳ್ಬೋದು, ಮಾಡಬೇಕಾಗಿರೋದು ನೀವೇ, ನೀವೇ ಮಾಡಬೇಕಾಗಿರೋದು. ಈ ಪೋರ್ಟಲ್ನ ಉಪಯೋಗಿಸ್ಕೊಳ್ರಿ, ಡಿಸೈರ್ನ ಫುಲ್ಫಿಲ್ ಮಾಡ್ಕೊಳ್ರಿ. ಇನ್ನೊಂದು, ಇದನ್ನು ಸಿಲ್ಲಿಯಾಗಿ ತೊಗೋಬೇಡ್ರಿ, ಇದು ಹೇಗೆ ಸುಲಭ ಆಗುತ್ತೆ ಹಾಗೆ ಹೀಗೆ ಅಂತ ಸಂದೇಹ ಮಾಡಬೇಡ್ರಿ. ಇದು ಸಾಧ್ಯನಾ ಅಂತ ನಿಮ್ಮ ದಾರಿನೇ ನೀವು ಕ್ಲೋಸ್ ಮಾಡ್ಕೋಬೇಡ್ರಿ. ಇದು ಸಂಪೂರ್ಣವಾಗಿ ಸಾಧ್ಯ. ನೀವು ಆ್ಯಕ್ಷನ್ ತೊಗೋಬೇಕಷ್ಟೇ. ನಿಮ್ಮ ಡಿಸೈರ್ನ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ನೀವೇ ತಾನೇ ಆ್ಯಕ್ಷನ್ ತೊಗೋಬೇಕು, ನೀವು ತಗೊಳ್ಳೇಬೇಕು. ನೀವು ಕ್ರಮ ತಗೊಳ್ರಿ, ನೀವೇ ನೋಡ್ತೀರಾ ಸುಧಾರಣೆ ಆಗೋದು ನೋಡ್ತೀರಾ, ರಿಸಲ್ಟ್ ನೋಡ್ತೀರಾ. ಈ ಎಂಟನೇ ತಾರೀಕು ಎಂಟನೇ ತಿಂಗಳು ತುಂಬ ಪಾಸಿಟಿವ್ ಪವರ್ಫುಲ್ ಡೇ, ದಯವಿಟ್ಟು ಮಿಸ್ ಮಾಡ್ಕೊಂಬಿಡ್ರಿ. ಕಮೆಂಟ್ ಮಾಡಿರಿ I am ready ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. Thank you so much. Thank you. Think about it.